मधुरं नयनं मधुरं हसितं।
ಸಾಕು, ಸಂವಿಧಾನದ ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ತತ್ವ ಸಿದ್ಧಾಂತಗಳ ಬಗ್ಗೆ ಮಾತನಾಡುವಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರ ಸ್ವಕ್ಷೇತ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರಿ ಅವಮಾನ ಆದ್ರೂ ಕೂಡ ಕ್ರಮ ಕೈಗೊಳ್ಳದ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ನಡೆಯನ್ನ ಹಾಗೂ ಒಂದು ಆ ವಿಷಯದ ಬಗ್ಗೆ ಬಾಯಿ ಬಿಡದೇ ಇರತಕ್ಕಂತ ಕರ್ನಾಟಕ ಪಂಚಾಯತ್ ರಾಜ್ ಸಚಿವರಾಗಿರುವಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ಅವರ ನಡೆಯನ್ನ ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವಾಗ ಅವಮಾನ ಆಯ್ತು ಅಂತಂದ್ರ, ಕರ್ನಾಟಕ ರಾಜ್ಯ ಪಂಚಾಯತ್ ರಾಜ್ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಂವಿಧಾನ ಜಾಥಾ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದಲ್ಲದೆ ಪ್ರತಿಯೊಬ್ಬರಿಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಬೇಕು, ಪ್ರತಿಯೊಬ್ಬ ವಿದ್ಯಾರ್ಥಿ ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಆ ಕಾರ್ಯಕ್ರಮವನ್ನ, ಜಾಥಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು ಅವರು. ಅವಾಗ ಮೇಲುಸ್ತುವಾರಿ ಸಮಿತಿಗಳನ್ನ ರಚನೆ ಮಾಡಿ ಇವತ್ತ ಜಿಲ್ಲಾಧಿಕಾರಿಗಳು, ಆಯಾ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಹಶೀಲ್ದಾರರು, ಸಮಾಜ ಕಲ್ಯಾಣ ಅಧಿಕಾರಿಗಳು ಪದೇ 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 ಸಭೆಗಳನ್ನ ಮಾಡಿ ಯಾವ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ಸಭೆಗಳನ್ನ ತಗೊಂಡ್ರು ಸಹಿತ ಇವತ್ತು ಅವರ ಸ್ವಕ್ಷೇತ್ರ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯತಿಗೆ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಬಂತು. ಅಲ್ಲಿ ನೂರಾರು ಮಹಿಳೆಯರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಸ್ವಾಭಿಮಾನಿಗಳು ಆ ಜಾಗೃತಿ ಜಾಥಾ ರಥವನ್ನ ಏನು ಪೂಜೆ ಮಾಡೋದ್ರ ಮೂಲಕ ಸ್ವಾಗತ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಹರಿದಿರ್ತಕ್ಕಂಥ ಫ್ಲೆಕ್ಸ್ ಅನ್ನು ಬಳಸಿದ್ರು ಗ್ರಾಮ ಪಂಚಾಯತ್ ಪಿಡಿಒ ಮಹಾನಂದ ಗುತ್ತೇದಾರ್ ಅವರು. ಅವಾಗ ಹರಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹರಿದ ಫ್ಲೆಕ್ಸ್ ಅನ್ನ ನೋಡಿರ್ತಕ್ಕಂಥ ಅನುಯಾಯಿಗಳು ಆ ಪಿಡಿಒ ಮೇಡಮ್ ಅವರಿಗೆ ಪ್ರಶ್ನೆ ಮಾಡ್ತಾರೆ, ಮೇಡಮ್ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ಫ್ಲೆಕ್ಸ್ ಅನ್ನ ಹರಿದಿದದ, ಇದು ಚೇಂಜ್ ಮಾಡಮಿ ಅಂತಂದಾಗ ಆ ಮೇಡಮ್ ಅವ್ರು ಏನಂತಾರ ಅಂತಂದ್ರ, ಇದು ಈಗಾಗಲೇ ಸಮಯ ಆಗ್ಯದ, ಇದು ಬೇಗ ಕಾರ್ಯಕ್ರಮ ಮುಗಿಸ್ಬೇಕಾಗ್ಯದ, ಲೇಟ್ ಆಗ್ಯದ, ರಾತ್ರಿ ಏಳುವರೆ ಎಂಟು ಗಂಟೆ ಆಗ್ಲತ್ತದ ಅಂತೇಳಿ ಆ ಅಂದಾಗ ಪರಿಪರಿಯಾಗಿ ಅಲ್ಲಿ ಅನುಯಾಯಿಗಳು ಕೇಳ್ಕೊಂಡಾಗ ಅವರು ಆ ಫ್ಲೆಕ್ಸ್ ಅನ್ನು ಬದಲಾವಣೆ ಮಾಡಲ್ಲ. ಅವ್ರದ್ದು ಅದೇ ರೀತಿ ಮೊಂಡುತನ ಮುಂದುವರೆಸಿದಾಗ ದಿಢೀರನೆ ಪ್ರತಿಭಟನೆ ಇಳಿದಂತ ಸಂದರ್ಭದಲ್ಲಿ ಇವತ್ತ ಆ ಪಿ ಡಿ ಒ ಮೇಡಮ್ ಅವರಲ್ಲಿಂದು ಪರಾರಿ ಆಗ್ತಾರ. ಆಮೇಲೆ ಡಿವೈಎಸ್ ಪಿ ಅವರು, ತಹಶೀಲ್ದಾರ್ ಅವರು, ಡಿವೈಎಸ್ ಪಿ ಸಂಗಮೇಶ್ ಹಿರೇಮಠ ಅವರು ಮತ್ತ ಕಾಳಗಿ ತಾಲೂಕಿನ ತಹಶೀಲ್ದಾರ್ ಘಮಾವತಿ ರಾಠೋಡ್ ಅವರು ಬಂದು ಪಿ ಡಿ ಅವರಿಗೆ ಫೋನಿನ ಮೂಲಕ ಫೋನ್ ಮಾಡಿದಾಗ ಅವ್ರು ಫೋನ್ ಎತ್ತಿ ಆ ಸ್ಥಳಕ್ಕೆ ಬರ್ಲಾರ್ದನೆ ಅವರು ನಿರ್ಲಕ್ಷ್ಯತನ ಮಾತನಾಡ್ತಾರೆ. ಅದು ಆಡಿದ್ರಾಗಿ ಆ ರಟ್ಕಲ್ ಪೊಲೀಸ್ ಠಾಣೆಯಲ್ಲಿ ಇವರು ಮೇಲೆ ಪ್ರಕರಣ ದಾಖಲಾಗ್ತದ. ದಾಖಲಾದ ಮರುದಿನನೇ ಕಾಳಗಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ನಾಯಕರಿಗೆ ಅವಮಾನ ಆಗ್ಯದ, ಜಿಲ್ಲೆ ಉಸ್ತುವಾರಿ ಸಚಿವರಿಗೆ, ಕರ್ನಾಟಕ ಪಂಚಾಯತ್ ರಾಜ್ ಸಚಿವರಿಗೂ ಕೂಡ ಅವಮಾನ ಆದಂಗಾಗ್ಯದ. ಅದಕ್ಕೆ ಇವ್ರ ಮೇಲೆ ಮೇಲಧಿಕಾರಿಗಳಿಗೆ ವರದಿ ಮಾಡ್ರಿ ಅಂತಂದ್ರ ಅವ್ರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾರೆ ಸರ್. ಏನಂದ್ರ ಇದಕ್ಕೆ ರಾಜಕೀಯ ಒತ್ತಡದ, ನಾನು ಅಸಹಾಯಕನಿದ್ದೀನಿ, ನಾ ಮೇಲಧಿಕಾರಿಗಳಿಗೆ ವರದಿ ಮಾಡಕ್ಕಾಗಲ್ಲ, ನಾನು ಸಸ್ಪೆಂಡ್ ಆದ್ರೂ ಪರವಾಗಿಲ್ಲ ಅಂತೇಳಿ ಅವರು ಆ ಫೈಲ್ ಅನ್ನ, ಆ ಕಡತವನ್ನ ತಳ್ಳಿ ಹಾಕ್ತಾರೆ. ಅದಾದ ನಂತರ ಸ್ವಲ್ಪ ದಿವಸ ನಂತರ ಮತ್ತೊಬ್ರು ಏನು ಡಿಗ್ಗಿ ಅಂತಕ್ಕಂಥ ಬಸಲಿಂಗಪ್ಪ ಡಿಗ್ಗಿ ಅಂತಕ್ಕಂಥ ಇವರು ಬರ್ತಾರ. ಅವ್ರಿಗೆ ಹೋಗಿ ನಾವು ಏನ್ ಈ ವಿಷಯ ತಿಳಿಸಿದಾಗ ಅವರು ಜಿಲ್ಲಾ ಪಂಚಾಯತಿಗೆ ಆ ಫೈಲ್ ಅನ್ನ ಮೂವ್ ಮಾಡ್ತಾರೆ. ಅಲ್ಲಿ ಡಿ ಎಸ್ ಟೀಮ್ ರೆಡಿ ಮಾಡಿ ಅವ್ರನ್ನು ಕೂಡ ಇವ್ರು ಮಾಡಿರ್ತಕ್ಕಂಥದ್ದು ಎನ್ಕ್ವೈರಿ ಹೋದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಯಾವುದೇ ದಾಖಲಾತಿಗಳು ನಮ್ಗೆ ಕೊಟ್ಟಿಲ್ಲ, ಪಿ ಡಿ ಒ ಮೇಡಮ್ ಅವರು ಯಾವುದೇ ದಾಖಲಾತಿಗಳು ನಮ್ಗೆ ಕೊಟ್ಟಿಲ್ಲ, ಇವರು ಏನು ಇದು ಆ, ಹಣವನ್ನ ಕೊಳ್ಳೆ ಹೊಡೆದಿರ್ತಕ್ಕಂತ ಏನು ಇದಕ್ಕೆ ಗುರಿಯಾಗ್ಯಾರ ಅಂತೇಳಿ ಅವರು ಜಿಲ್ಲಾ ಪಂಚಾಯತಿ ಸಿ ಅವರಿಗೆ ಲೆಟರ್ ಬರ್ದಾರ ಸರ್. ಅದು ಫೈನು ಕೂಡ ನಿಮ್ಗೆ ಹಚ್ಚಿವಿ. ಇದು ಏನು ಡಿ ಎಸ್ ಒನ್ ಲಕ್ಷ್ಮಣ್ ಸಿಂಗೇರಿ ಅಂತಕ್ಕಂಥವ್ರ ಬಂದು ಇದು ಫೈಲ್ ಅದ. ಅವರು ಜಿಲ್ಲಾ ಪಂಚಾಯತಿ, ಕಲಬುರಗಿ ಜಿಲ್ಲಾ ಪಂಚಾಯತಿ ಟೋಟಲಿ ಭ್ರಷ್ಟ ಜಿಲ್ಲಾ ಪಂಚಾಯತ್ ಆಗಿ ಮಾರ್ಪಟ್ಟಾರ. ಅಲ್ಲಿ ಲಕ್ಷ್ಮಣ ಸಿಂಗೇರಿ ಎಂಬವರು ಯಾರ ಭ್ರಷ್ಟತನ ಮಾಡ್ತಾರ ಅವರಿಗೆ ಅವರು ಬೆನ್ನೆಲುಬಾಗಿ ಅವ್ರಿಗೆ ಕಾಯ್ತಕ್ಕಂತ ಕೆಲಸ ಇವತ್ತ ಡಿ ಎಸ್ ಒನ್ ಕಲಬುರಗಿ ಅವ್ರು ಮಾಡತ್ತಾರ. ಅದಕ್ಕೆ ನಾವು ನಿಮ್ ಮೂಲಕ, ಪತ್ರಿಕಾ ಗೋಷ್ಠಿ ಮೂಲಕ, ಮಾಧ್ಯಮದ ಮೂಲಕ, ಸುದ್ದಿ ಮಾಧ್ಯಮದ ಮೂಲಕ ನಾವು ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡತ್ತೀವಿ. ಏನಂತಂದ್ರ, ನೀವು ರಾಜ್ಯದ ಬಗ್ಗೆ, ರಾಷ್ಟ್ರದ ಬಗ್ಗೆ ನೀವೇನೋ ಒಳ್ಳೆತನದ ಮಾತಾಡ್ತೀರಿ. ಇವತ್ತು ನಿಮ್ಮ ಕ್ಷೇತ್ರದಾಗ, ಸ್ವಕ್ಷೇತ್ರದಾಗ ಕೂಡ ಈ ರೀತಿ ಅನ್ಯಾಯ ನಡೆದ್ರು, ಈ ರೀತಿ ಭ್ರಷ್ಟಾಚಾರ ನಡೆದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಪ್ರತಿ ಬಾಯಿ ತೆರೆದ್ರ ಬಾಬಾ ಸಾಹೇಬ್, ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಮಾತಾಡ್ತೀರಿ. ನಿಮ್ಮ ಸ್ವಕ್ಷೇತ್ರದಾಗ ದೀಪದ ಬುಡ ಕತ್ತಲಿದ್ದಪ್ಪಲೆ ಆಗ್ಬಾರ್ದು. ಈಗಲಾದ್ರೂ ಕೂಡ ನೀವು ಎಚ್ಚೆತ್ತುಕೊಂಡು ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಕ್ರಮ ತಗೋಬೇಕು. ಅವ್ರಿಗೆ ಯಾರು ಕೈಲತ್ತಾರ, ಅವ್ರಿಗೆ ಯಾರು ಭ್ರಷ್ಟರಿಗೆ ಹೊಟ್ಟೆಗೆ ಹಾಕೊಳತ್ತಾರ, ಅಂತವ್ರಿಗೆ ನೀವು ಏನು ಕಾನೂನಿನ ಕ್ರಮ ಕೈಗೊಂಡು ನಮ್ಗೆ ನ್ಯಾಯ ಒದಗಿಸ್ಕೊಡ್ತೀರಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಆಗ್ರಹ ಪಡಿಸ್ತಾ ಇದ್ದೀವಿ ಸರ್.
वदनं मधुरं, नयनं मधुरं, हसितं मधुरं, हृदयं मधुरं, गमनं मधुरं, मधुरवदनं मधुरं, नयनं।